ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋಕ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ನಿನ್ನೆ ದಿವಸ ಟೀಕಾಕೃತ್ಪಾದರ ಮಹಾಮಹಿಮೆಯನ್ನ ಸತ್ಯಪ್ರಿಯತೀರ್ಥರು ವರ್ಣನೆ ಮಾಡಿದ್ದನ್ನ ಕೇಳ್ತಾ ಇದ್ದೀವಿ. ಇವತ್ತು ಹೇಳ್ತಾರೆ ಮುಂದಿನ ಶ್ಲೋಕದಲ್ಲಿ, ಶ್ರೀವಾಯುವಂಶ ಸುವಂಶ ಮುಕ್ತಿಕಮಣೇ ಸೇವಾಭಿನಂ ರಕ್ಷಮಾಂ ದೇವಾಜ್ಞಾನ ತಮೋ ವಿಮೋಚನ ಕಲಾ ಜೈವಾಕೃತ ಶ್ರೀನಿಧೇಹೆ ಶೈವಾದ್ವೈತ ಮತಾಟವಕೇ ಕಮಲನಾ ದಾವಾಗ್ನಿಲಾಲಾಜುಷಃ ಕೋವಾದೀಪುರತೋ ಜೈಶ್ವರ ಭವೇ ದೇವಾದ ಕೋಲಾಹಲೇ. ಟೀಕಾಕೃತ್ಪಾದರ ವಾದವೈಖರಿಯನ್ನ ಅತ್ಯದ್ಭುತವಾದ ವಿಶಿಷ್ಟವಾದ ಒಂದು ಜ್ಞಾನದ ಒಂದು ವೈಭವವನ್ನ ಈ ಶ್ಲೋಕದಲ್ಲಿ ತಿಳಿಸ್ತಾರೆ. ಪ್ರತಿವಾದಿಗಳು ಅಂತ ಯಾರ್ಯಾರಿದ್ರು ಆಗಿನ ಕಾಲದಲ್ಲಿ ಎಲ್ಲರ ಬಗ್ಗೆ ವಿಶೇಷವಾಗಿ ಹೇಳ್ತಾರೆ. ಶೈವಾದ್ವೈತ ಮತಾಟವಿ ಕಮಲನ ದಾವಾಗ್ನಿ ಲೀಲಾಯುಷಃ. ಯಾರ್ಯಾರು ವಾದಿಗಳು ಅಂತಿದ್ರೋ ಅವರ ಎಲ್ಲರ ವಾದಿಗಳು ಅನ್ನುವಂತಹ ವಾದದ ಅರಣ್ಯವನ್ನ ಕಾಡ್ಗಿಚ್ಚು ಹೇಗೆ ಸುಟ್ಟಾಕ್ತದಲ್ಲ ಹಾಗೆ ಕಾಡ್ಗಿಚ್ಚಿನಂತೆ ದಾವಾಗ್ನಿ ಲೀಲಾಜುಷಃ ಲೀಲಾಜಾಲವಾಗಿ ವಾದ ಕೋಲಾಹಲೆ ಅಂದ್ರು. ಅಂದ್ರೆ ಪ್ರವರ್ತಮಾನೇ ಸತಿ ಅಂತ ಇಟ್ಕೊಂಡ್ರೆ ಕಹ್ವಾದಿಹಿ ಯಾರ್ಯಾರು ವಾದಿಗಳು ಅಂತ ಇದ್ರೋ ತೇ ಪುರತಃ ಭವೇತ್, ಅವ್ರ ಮುಂದೆ ಯಾರು ನಿಂತ್ಕೊಳ್ಳೋಕ್ ಸಾಧ್ಯ, ಯಾರು ನಿಂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲಂತೆ. ಅಂತಹ ವ್ಯಕ್ತಿತ್ವ ನಮ್ಮ ಟೀಕಾಕೃತ್ಪಾದರು. ಸೋಲೆ ಅರಿಯದೇ ಇರುವಂಥವ್ರು, ಅವರ ಹೆಸರು ಹೇಳಿದವರಿಗೆ ಸೋಲು ಬರೋದಿಲ್ಲ. ಅಂಥದ್ರಲ್ಲಿ ಅವರ ವ್ಯಕ್ತಿತ್ವವೇ ಅಪೂರ್ವವಾಗಿರುವಂಥದ್ದು. ಎಲ್ಲಿ ಬಂದಿದ್ದಾರೆ ಇವರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಶ್ರೀವಾಯುವಂಶ ಸುವಂಶ ಮೌಕ್ತಿಕ ಮಣೇಹೇ, ಹಂಸನಾಮಕನ ಪೀಠದಲ್ಲಿ ವಿರಾಜಮಾನರಾಗಿರುವಂಥವ್ರು, ವೇದಾಂತ ಸಾಮ್ರಾಜ್ಯದ ಚಕ್ರವರ್ತಿಗಳು ಅಂತ ಅನಿಸ್ಕೊಂಡಿರುವಂಥವ್ರು, ನರಸಿಂಹದೇವರ ಮರಿಯಾಗಿರುವಂಥವ್ರು ಶ್ರೀಮನ್ ಮಧ್ವಾಚಾರ್ಯರು. ಅವರ ಮರಿಯಾಗಿ ಬಂದಿರುವಂಥವ್ರು ವಿಶೇಷ ಕೃಪಾಪಾತ್ರರು ನಮ್ಮ ಟೀಕಾಕೃತ್ಪಾದರು.
ಅಭಿನವ ಸರ್ವಜ್ಞರು ಅಂತ ಅವರನ್ನ ಕರೀತಾ ಇದ್ದಾರೆ ಟೀಕಾಕೃತ್ಪಾದರನ್ನ. ಅವರ ಮಹಿಮೆ ಅಪೂರ್ವವಾಗಿರುವಂಥದ್ದು. ಅಜ್ಞಾನವನ್ನ ಕಳೆದು ಜಯಚಂದ್ರಿಕೆಯನ್ನ ನೀಡುವಂತಹ ಅಪೂರ್ವವಾಗಿರುವಂತಹ ವ್ಯಕ್ತಿತ್ವ ನಮ್ಮ ಟೀಕಾಕೃತ್ಪಾದರದು. ದುರ್ಮತಗಳಿಗೆ ದಾವಾಗ್ನಿಯಂತೆ ಇರುವಂಥವ್ರು ನಮ್ಮ ಟೀಕಾಕೃತ್ಪಾದರು. ಅದೆಲ್ಲವನ್ನ ಸಂಗ್ರಹ ಮಾಡಿ ಹೇಳಿದ್ರು. ಅಂತಹ ವ್ಯಕ್ತಿತ್ವ ನಮ್ಮ ಟೀಕಾಕೃತ್ಪಾದರದು. ಅದನ್ನು ಹೇಳಿದ್ರು. ಕೋವಾದಿ ಪುರತೋ ಜೈಶ್ವರ ಭವೇ ದೇವಾದ ಕೋಲಾಹಲೆ. ಅವರ ಮುಂದೆ ಯಾರು ನಿಂತ್ಕೊಳ್ಳಿಕ್ಕೆ ಸಾಧ್ಯ? ಅಂತಹ ಮೇರು ವ್ಯಕ್ತಿತ್ವ ನಮ್ಮ ಟೀಕಾಕೃತ್ಪಾದರದು. ಮುಂದೆ ಹೇಳ್ತಾರೆ, ಇಂತಹ ಮಹಿಮೆಯನ್ನ ಬೇರೆಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲಂತೆ. ಆದ್ದರಿಂದ ಪೂರ್ಣವಾಗಿ ನಿಮ್ಮ ಮಹಿಮೆಯನ್ನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಮುಂಚೆನೆ ಹೇಳ್ಬಿಡ್ತಾರೆ ಸತ್ಯಪ್ರಿಯತೀರ್ಥರು. ನೀಹಾರಚ್ಚ ವಿಬಿಂಬ ನಿರ್ಗತ ಕರ ವ್ಯೂಹಪ್ಯತಿಂದೂಪಲ ನಾಹಾರ್ಯಾಶುತ ನೂತನಾಂ ಪ್ರದಪರಿ ವಾಹಾಲಿವಾಣಿ ಮುಚಃ ಊಹಾ ಗೋಚರ ಗರ್ಭ ಮಂಡಿತ ವಯೋ ವಾಹಾನಿದ ಶ್ರೀಜುಷೋ ಮಾಹಾತ್ಮ್ಯಂ ಜಯತೀರ್ಥವರ್ಯ ಭವತೋ ವ್ಯಾಹಾರಮತ್ತೇತಿನಃ. ಹೇ ಜಯತೀರ್ಥವರ್ಯ, ನೀಹಾರಚ್ಚವ ಬಿಂಬ ನಿರ್ಗತಕರ ವ್ಯೂಹಪ್ಯತೆಂದೂಪಲ, ದುರ್ವಾದಿಗಳು ಅನ್ನುವಂತಹ ಕಾರ್ಮೋಡಕ್ಕೆ ಬಿರುಗಾಳಿಯಂತಿರುವಂಥವರು ನಿಮ್ಮ ಜಯತೀರ್ಥ ಜಯತೀರ್ಥರು. ಅವರ ವಾಕ್ಯಗಳು, ಅವರ ಗ್ರಂಥ ಅಷ್ಟು ವಿಸ್ತಾರವಾಗಿರುವಂಥದ್ದು. ಜಯತೀರ್ಥರ ಮಹಿಮೆಯನ್ನ ಪೂರ್ಣವಾಗಿ ನಾನು ಹೇಳ್ತೀನಿ ಅನ್ನೋದಿಲ್ಲೇ ಇಲ್ಲ, ಸಾಧ್ಯನೇ ಇಲ್ಲ, ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ. ನಮ್ಮ ಮಾತುಗಳಿಗೆ ಆ ಶಕ್ತಿ ಇಲ್ಲ, ನಿಮ್ಮನ್ನು ವರ್ಣನೆ ಮಾಡೋಷ್ಟು ಶಕ್ತಿ ಇಲ್ಲ. ಕೋಟಿ ಕೋಟಿ ನಮ್ಮಂತಹ ಜನರು ಬಂದ್ರೂ ನಿಮ್ಮ ಮಹಿಮೆಯನ್ನ ಪೂರ್ಣವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭವತಃ ತಮ್ಮ ಮಹಿಮೆಯನ್ನ, ಮಾಹಾತ್ಮ್ಯಂ ಮಹಿಮೆಯನ್ನ, ನಹ ನಮ್ಮ ವ್ಯಾವ ವ್ಯಾಹಾರಂ ಅಂದ್ರೆ ವಚನದಿಂದ ಅತ್ತೇತಿ ಅತಿಕ್ರಮಿಸುವಂಥದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು ಅಂತ ಹೇಳಿ ವರ್ಣನೆ ಮಾಡ್ತಾರೆ ಸತ್ಯಪ್ರಿಯತೀರ್ಥರು. ಮುಂದೆ ಹೇಳ್ತಾರೆ, ರಾಜ ಮಹಾರಾಜರು ಅಂತ ಯಾರಿದ್ದಾರಲ್ಲ ಅವರೆಲ್ಲ ನಿಮ್ಮ ಪಾದಕಮಲವನ್ನ ಆಶ್ರಯ ಮಾಡ್ತಾರೆ. ಅದನ್ನು ವರ್ಣನೆ ಮಾಡ್ತಾರೆ. ವಂದಾರುಕ್ಷತಿ ಪಾದ ಮೌಲಿ ವಿಲಸನ್ ಮಂದಾರ ಪುಷ್ಪಾಬಲಿ ಮಂದಾನ್ಯ ಪ್ರಸರನ್ ಮರಂತ ಕಣಿಕಾ ವೃಂದಾರ್ಧ ಪಾದಾಂಬುಜಃ ಕುಂದಾಭಾಮಲ ಕೀರ್ತಿರಾತ್ತ ಜನತಾ ವೃಂದಾರ್ಧ ಕಾನೋಕಃ ಸ್ವಂ ದಾಸಂ ಜಯತೀರ್ಥರಾಟ್ ಸ್ವಕರುಣ ಸಂದಾನಿತಂ ಮಾಂ ಕ್ರಿಯಾತ್. ಜಯತೀರ್ಥರ ವ್ಯಕ್ತಿತ್ವವನ್ನು ಹೇಳ್ತಾರೆ. ಮಂದಾರ ಹೂಮಾಲೆ ಮಾಡಿದಂತಹ, ಅದರಿಂದ ಮಾಡಿದಂತಹ ಪಾದಪೂಜೆ. ರಾಜ ಮಹಾರಾಜರು ಅಂತ ಏನಿದ್ರೋ ಅವರೆಲ್ಲರೂ ನಿಮ್ಮ ಪಾದಪೂಜೆಯನ್ನ ಮಾಡ್ತಾರೆ. ಮಲ್ಲಿಗೆಯಂತೆ ಸ್ವಚ್ಛವಾಗಿರುವಂತಹ ಕೀರ್ತಿ ಸಂಪನ್ನರಾಗಿರುವಂಥವ್ರು. ಅವರ ಚರಿತ್ರೆಯಲ್ಲಿ ನಾವು ಕಾಣ್ತೀವಿ, ಏನೂ ಇರಲಿಲ್ಲ ಅಂತಲ್ಲ, ಎಲ್ಲವೂ ಪೂರ್ಣವಾಗಿ ಇತ್ತು.
ದೊಡ್ಡದಾಗಿರುವಂತಹ ದೊಂಡೋಪಂತರು, ಒಳ್ಳೆ ಶ್ರೀಮಂತ ಕುಟುಂಬದಲ್ಲಿ ಅವತಾರ ಮಾಡಿದಂಥವರು. ತಂದೆ ತಾಯಿ ಎಲ್ಲ ಬಂಧು ಬಾಂಧವರಿಂದ ಕೂಡಿರುವಂತಹ ಸುಖ ಸಮೃದ್ಧಿಯ ಸಾಗರ ಟೀಕಾಕೃತ್ಪಾದರ ಪೂರ್ವಾಶ್ರಮದ ಜೀವನ, ಅದೆಲ್ಲವನ್ನ ಬಿಟ್ಟು ಬಂದಿದಂತಹ ಅವರ ವೈರಾಗ್ಯ ನಮಗೆಲ್ಲ ಮಾದರಿಯಾಗಿರುವಂಥದ್ದು. ಅದನ್ನೇ ವರ್ಣನೆ ಮಾಡ್ತಾರೆ. ನಿರ್ಮಲವಾಗಿರುವಂತಹ ಕೀರ್ತಿ, ಪುಣ್ಯ ಗಂಧದಿಂದ ಭರಿತವಾಗಿರುವಂತಹ ವ್ಯಕ್ತಿತ್ವ ಅವರ ವ್ಯಕ್ತಿತ್ವ ಆಗಿರುವಂಥದ್ದು. ಕ್ಷಮಾ ಕಲ್ಪತರು ಆಗಿರುವಂಥವ್ರು. ಇವರನ್ನ ಆರಾಧನೆ ಮಾಡಲಿಕ್ಕೋಸ್ಕರವಾಗಿ ತಮ್ಮ ಇಡೀ ಜೀವನವನ್ನು ಇಟ್ಟಂತಹ ಎಲ್ಲ ಮಹಾಜ್ಞಾನಿಗಳು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ರಾಘವೇಂದ್ರ ಸ್ವಾಮಿಗಳು, ರಘೋತ್ತಮರು, ಸತ್ಯಧ್ಯಾನರು, ಸತ್ಯಪ್ರಮೋತೀರ್ಥರು, ಎಲ್ಲ ಮಹಾಜ್ಞಾನಿಗಳು ಅವರು ಬರೆದಿರುವಂತಹ ಟೀಕಾ ಟಿಪ್ಪಣಿಗಳ ಅಧ್ಯಯನವನ್ನ ಮಾಡಿ ನಿರಂತರವಾಗಿ ಪಾಠ ಪ್ರವಚನವನ್ನ ಮಾಡಿದಂಥವರು. ಅದು ಟೀಕಾಕೃತ್ಪಾದರ ವೈಶಿಷ್ಟ್ಯ. ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥದ ಹಗಲಿರುಳು ಅಧ್ಯಯನ, ಪಾಠ ಪ್ರವಚನ, ಅದು ಜೀವನದ ಗುರಿ ಅಂತ ಅನ್ನಿಸ್ಕೊಂಡಿರುವಂಥವ್ರು. ಭೂಲೋಕಕ್ಕೆ ಬಂದಂತಹ ದೇವಲೋಕದ ಇಂದ್ರ ಅಂತ ಕರೀತಾ ಇದ್ದಾರೆ, ಅದನ್ನೆಲ್ಲ ವರ್ಣನೆ ಮಾಡ್ತಾರೆ. ಅಂತಹವರು ನಮ್ಮ jayatirtharu, ಕರುಣೆಯ ಕಡಲಾಗಿರುವಂಥವ್ರು. ಮುಂದೆ ಹೇಳ್ತಾರೆ, ಯಾರು ಇವರ ಸೇವೆಯನ್ನ ಮಾಡ್ತಾರೋ ಅವರಿಗೆಲ್ಲವನ್ನ ಕೊಡ್ತಾರಂತೆ. ಮುಂದೆ ಶ್ಲೋಕದಲ್ಲಿ ಹೇಳ್ತಾರೆ, ಅಂದ್ರೆ ಒಳ್ಳೆಯ ಕಾಮಧೇನು ಇದ್ದಾಗೆ, ಕಲ್ಪವೃಕ್ಷ ಇದ್ದಾಗೆ ಅಂತಾರೆ. ಶ್ರೀಧರಂಗ್ರಿನತ ಪ್ರತೀಪಸವನೋ ವಾದಾಹ ಬಾಟೋಪನಿರ್ಭೇದಾ ತಂತ್ರ ಮತಿ ಸಮಸ್ತ ವಿಬುಧ ಮೋದಾವಲೀದಾಯಕಃ ಗೋದಾವರ್ಯುದಯತ್ತರಂಗನಿಕರ ಹೀದಾಯಿ ಗಂಭೀರಗೀಹಿ ಪಾದಾಬ್ಜ ಪ್ರಣತೆ ಜಯೀ ಕಲಯತು ಸ್ವೇದಾಸವರ್ಗೇ ಭೀಮಾನ್. ಶ್ರೀಧಾರಂಗ್ರಿನತಃ ಪ್ರತೀಪಸುವನೋ, ಲಕ್ಷ್ಮೀದೇವಿಯ ಪಾದವನ್ನ ಹಿಡಿದಂಥವ್ರು, ರಮಾನಾರಾಯಣರ ಪಾದದಲ್ಲಿ ಆಸಕ್ತರಾಗಿರುವಂಥವ್ರು, ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಿದಂಥವ್ರು. ಅಷ್ಟೇ ಅಲ್ಲ, ಯಾರಾದ್ರೂ ವಾದ ಮಾಡಲಿಕ್ಕೆ ಬಂದ್ರೆ ಅವರನ್ನ ತಮ್ಮ ಅತ್ಯಂತ ತೀಕ್ಷ್ಣವಾಗಿರುವಂತಹ ವಾದದ ಬಲದಿಂದ ಪರಂ ಶ್ರೀಮತ್ ಪೂರ್ಣ ಪ್ರಮತಿ ಗುರು ಕಾರುಣ್ಯ ಸರಣಿ ಮಧ್ವಾಚಾರ್ಯರ ಅನುಗ್ರಹ ಬಲದಿಂದ ಅವರನ್ನ ಸೋಲಿಸಿ ಹಾಕುವಂಥವ್ರು. ಇವರ ವ್ಯಕ್ತಿತ್ವವನ್ನ, ಇವರ ವಾದ ವೈಖರಿಯನ್ನ ನೋಡಿ ಮೂಕ ವಿಸ್ಮಿತರಾಗಿ ಬಿಡ್ತಿದ್ರಂತೆ. ಏನ್ ಹೇಳಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ವಾದಿಗಳಿಗೆ, ಪ್ರತಿವಾದಿಗಳಿಗೆ. ಅಂತಹ ವ್ಯಕ್ತಿತ್ವ ಅದನ್ನಿಲ್ಲಿ ಹೇಳ್ತಾರೆ ಈ ಶ್ಲೋಕದಲ್ಲಿ. ಭೇದಾತಂತ್ರ ಮತಿ ಸಮಸ್ತ ವಿಭುಧ ಮೋದಾವಲಿ ದಾಯಕ ಗೋದಾವರ್ಯುದಯತ್ತ ರಂಗನಿಕರ ಹೀದಾಯಿ ಗಂಭೀರಗೀಹಿ. ಅವರ ವಾಕ್ಯಾರ್ಥ, ಅವರ ಒಂದು ವಿದ್ವತ್ ಪ್ರತಿಭೆ ಭಾರಿ ವಿಶೇಷವಾಗಿರುವಂಥದ್ದು. ಟೀಕಾಚಾರ್ಯರ ಪ್ರವಚನ ಅಂದ್ರೆ ಸಾಕು ವಿದ್ವಾಂಸರಿಗೆ ಅದ್ಭುತವಾಗಿರುವಂಥದ್ದು, ಅಪರೂಪವಾಗಿರುವಂಥದ್ದು. ಅವರ ಧ್ವನಿ ತುಂಬಾ ಗಂಭೀರವಾಗಿರುವಂಥದ್ದು. ಗೋದಾವರಿಯಲ್ಲಿ ಮೇಲೇರಿ ಬರ್ತಿರುವಂತಹ ತೆರೆಗಳ ಗಂಭೀರವಾದ ಧ್ವನಿಯನ್ನು ನಾಚಿಸ್ತಾ ಇರ್ತದಂತೆ. ಅಂತಹ ಧ್ವನಿ ಅದು ಜಯತೀರ್ಥರ ಧ್ವನಿ ಅಂತ ವಿಶೇಷವಾಗಿ ಭಕ್ತಿಯಿಂದ ಸ್ತೋತ್ರ ಮಾಡ್ತಾರೆ ಸತ್ಯಪ್ರಿಯತೀರ್ಥರು. ಮುಂದೆ ಹೇಳ್ತಾರೆ, ಇಂತಹ ಮುನಿಗಳು ನಮಗೆ ಒಲದ್ರೆ ಅವನೇ ನಿಜವಾಗ್ಲೂ ಭಾಗ್ಯವಂತ ಅಂತ ಹೇಳಿ ಮುಂದಿನ ಶ್ಲೋಕದಲ್ಲಿ ವರ್ಣನೆ ಮಾಡ್ತಾರೆ. ವಿದ್ವತ್ ಪ್ರತಿಭೆ ಹೇಗಿತ್ತು ಟೀಕಾಕೃತ್ಪಾದರಲ್ಲಿ? ಈ ಶ್ಲೋಕವನ್ನ ನಿತ್ಯದಲ್ಲಿ ಪಠನ ಪಾರಾಯಣ ಮಾಡಬೇಕು ಅಂತ ಪ್ರತೀತಿ ಇದೆ. ಭಾರಿ ವಿಶೇಷವಾದ ಶ್ಲೋಕ ಇದು. ಭಕ್ತರ ಅನಿಷ್ಟವನ್ನೆಲ್ಲ ಪರಿಹಾರ ಮಾಡಿ ಇಷ್ಟಾರ್ಥವನ್ನ ಕೊಡುವಂತಹ ಶ್ಲೋಕ. ಅದನ್ನು ಹೇಳ್ತಾರೆ. ವಿದ್ಯಾವಾರಿಧಿ ಷಂಡ ಚಂಡ ಕಿರಣೋ ವಿದ್ಯಾಮದಕ್ಷೋದಯ ದ್ವಾದ್ಯಾಲಿ ಕದಲಿ ಪಿತಾಮದಕರಿ ಹೃದಯಾತ್ಮಕೀರ್ತಿ ಕ್ರಮಃ ಪದ್ಯಾಭೋದತತೆ ವಿನಂಪ್ರಹುರಾಡುದ್ಯಾನ ಭೂಮಿರಹೋ ದದ್ಯಾ ಶ್ರೀ ಜಯತೀರ್ಥರಾಡ್ ದಿನಮುತ ವದ್ಯಾನ ವಿದ್ಯಾನ್ ಮಮ. ನಮ್ಮ ಜಯತೀರ್ಥರ ವ್ಯಕ್ತಿತ್ವವನ್ನ ಸತ್ಯಪ್ರಿಯ ತೀರ್ಥರು ವರ್ಣನೆ ಮಾಡ್ತಾರೆ. ಎಂಥವರು ಜಯತೀರ್ಥರು ಅಂತ ಕೇಳಿದ್ರೆ, ವಿದ್ಯಾವಾರಿಧಿ ಷಂಡ ಚಂಡ ಕಿರಣ ವಿದ್ಯಾಮದಕ್ಷೋದಯ, ಅಕ್ಷೋಭ್ಯ ತೀರ್ಥರಿಂದ ಶುಕವ ಶಿಕ್ಷಿತ ಅಂತ ಹೇಳ್ತಾರೆ. ಅಂದ್ರೆ ಗಿಳಿಪಾಠದಂತೆ ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ ಅಂತ ಭಕ್ತಿಯಿಂದ ಸ್ತೋತ್ರ ಮಾಡ್ತಾರೆ ಜಯತೀರ್ಥರು ತಮ್ಮ ಗ್ರಂಥದಲ್ಲಿ. ಅಂತಹ ಅಕ್ಷೋಭ್ಯ ತೀರ್ಥರಿಂದ ಜ್ಞಾನವನ್ನ ಪಡೆದಿದ್ದಾರೆ. ಮೂಲ ಜ್ಞಾನ ಶ್ರೀಮದಾಚಾರ್ಯರು, ಅವರ ತರುವಾಯ ಅಕ್ಷೋಭ್ಯ ತೀರ್ಥರಿಂದ ಒಳ್ಳೆಯ ಅನುಗ್ರಹವನ್ನ ಪಡೆದಂಥವರು. ಇಂತಹ ಜಯತೀರ್ಥರು ಹೇಗಿದ್ದಾರೆ ಅಂತ ಕೇಳಿದ್ರೆ, ಪ್ರತಿವಾದಿಗಳು ಅನ್ನುವಂತಹ ಕದಳಿ ವನಕ್ಕೆ ಐರಾವತದಂತೆ. ಬಾಳೆ ಗಿಡದೊಳಗೆ ಐರಾವತ ಹೋದ್ರೆ ಏನಾಗತ್ತೆ? ಎಲ್ಲ ಧ್ವಂಸ ಆಗಿ ಹೋಗ್ತದೆ, ಯಾವುದು ಉಳಿಯೋದಿಲ್ಲ. ಹಾಗೆ ಎಲ್ಲ ಕದಳಿ ವನವನ್ನ ಪ್ರತಿವಾದಿಗಳು ಅನ್ನುವಂತಹ ಕದಳಿ ವನಕ್ಕೆ ಐರಾವತ ಇದ್ದ ಹಾಗಿದ್ದಾರಂತೆ ಟೀಕಾಕೃತ್ಪಾದರು. ಅದಕ್ಕಿಲ್ಲಿ ಹೇಳ್ತಾರೆ, ವಿದ್ವಾದ್ಯಾಲಿ ಕದಲಿ ವಿದಾಮದ ಕರಿ. ಕರಿ ಅಂದ್ರೆ ಆನೆ, ದೊಡ್ಡದಾಗಿರುವಂತಹ ಹೃದಯಾತ್ಮ ಕೀರ್ತಿಕ್ರಮ. ಅಂತಹ ಜಯತೀರ್ಥರನ್ನ ಈ ರೀತಿಯಾಗಿ ಸ್ಮರಣೆ ಮಾಡೋದ್ರಿಂದ ಸಮೀಚೀನವಾಗಿರುವಂತಹ ಜ್ಞಾನ ನಮಗೆ ಬರುವಂಥದ್ದು. ಆ ದುಷ್ಟ ಜನರ ಪೀಡೆಯನ್ನ ಕಳೀಲಿಕ್ಕೋಸ್ಕರವಾಗಿ ವಿಶೇಷವಾಗಿ ಆ ಐರಾವತ ಬಂದಿರುವಂಥದ್ದು.
ಅಮರೇಂದ್ರನ ಐರಾವತ ದೇವಲೋಕದಿಂದ ಬಂದಿರುವಂತಹದ್ದು. ಅಂತಹ ಆನೆ ಐರಾವತ ಕದಲೀವನಕ್ಕೆ ಮಾತ್ರ ಬೆದರುವಂತಹದ್ದಲ್ಲ, ಕ್ಷಣ ಮಾತ್ರದಲ್ಲಿ ಎಲ್ಲವನ್ನ ನಾಶ ಮಾಡಿ ಧ್ವಂಸ ಮಾಡಿ ಹೋಗುವಂಥದ್ದು, ಎಲ್ಲರಿಗೂ ದಾರಿ ಮಾಡಿಕೊಡುವಂಥದ್ದು. ಶ್ರೀಮದಾಚಾರ್ಯರ ಗ್ರಂಥಗಳ ಒಂದು ಮಹಾ ಮಹಿಮೆ ನಮಗೆ ಗೊತ್ತಾಗಬೇಕು ಅಂದ್ರೆ ಟೀಕಾಕೃತ್ಪಾದರ ಪಾದವನ್ನು ಹಿಡಿಲೇಬೇಕು. ಟೀಕಾ ಜಯ ಟೀಕಾಕೃತ್ಪಾದರ ಪಾದ ಧೂಳಿ ಸಾಕಿದ ಮನುಜರಿಗೆ ಅಂತ ದಾಸರ ಹೇಳಿದ್ದನ್ನು ನಾವು ಕಾಣ್ತೀವಿ. ಆ ಸಮೀಚೀನವಾಗಿರುವಂತಹ ಜ್ಞಾನ ನಮಗೆ ಬರುವಂಥದ್ದು ಈ ಶ್ಲೋಕದ ಪಾರಾಯಣದಿಂದ. ನಮ್ಮಲ್ಲಿರುವಂತಹ ವಿಪರೀತ ಜ್ಞಾನ, ಅಜ್ಞಾನ, ಅಹಂಕಾರ ಇವೆಲ್ಲವನ್ನು ನಾಶ ಮಾಡುವಂಥದ್ದು. ಜ್ಞಾನದಿಂದ ಮದೋನ್ಮತ್ತರಾಗಿರುವಂತಹ ಪ್ರತಿವಾದಿಗಳು ಅನ್ನುವಂತಹ ಕದಳೀವನಕ್ಕೆ ಎಲ್ಲ ಕಡೆ ನಾವು ಕಾಣ್ತಾನೆ ಇರ್ತೀವಿ. ಅವೆಲ್ಲವನ್ನ ಮೆಟ್ಟಿ ನಿಂತು ವಿಜಯದ ದುಂದುಬಿಯನ್ನು ಮಾಡಿದಂಥವರು ನಮ್ಮ ಟೀಕಾಕೃತ್ಪಾದರು. ಅದಕ್ಕಾಗೆ ಬಹಳ ಚತುರತೆಯಿಂದ ಈ ಸ್ತೋತ್ರದಲ್ಲಿ ಹೇಳ್ತಾರೆ, ಪ್ರತಿವಾದಿಗಳು ಟೊಳ್ಳಾಗಿರುವಂತಹ ಕದಳೀವನಕ್ಕೆ ಬಾಳೆ ಗಿಡಕ್ಕೆ ಹೋಲಿಸಿದ್ದಾರೆ. ಅಮರೇಂದ್ರರಾಗಿರುವಂತಹ ಟೀಕಾಕೃತ್ಪಾದರನ್ನ ಐರಾವತಕ್ಕೆ ಹೋಲಿಸಿದ್ದಾರೆ. ಇದು ಅಪರೂಪವಾಗಿರುವಂತಹ ಚಿಂತನೆ. ಇದನ್ನು ಯಾರು ಈ ಚಿಂತನೆಯನ್ನ ಮಾಡ್ತಾರೋ ಅವರಿಗೆ ಟೀಕಾಕೃತ್ಪಾದರು ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾರೆ. ನಮ್ಮ ಕಷ್ಟವನ್ನ ಕಳೆದು ವಿಶೇಷವಾಗಿ ಭಗವಂತನ ಅರಿವನ್ನ ತೋರಿಸ್ಕೊಡುವಂಥವ್ರು ಟೀಕಾಕೃತ್ಪಾದರು. ಹಾಗಾಗಿ ಈ ಶ್ಲೋಕವನ್ನು ನಿತ್ಯದಲ್ಲಿ ದಿನಾ ಎಲ್ಲ ಶ್ಲೋಕವನ್ನು ಹೇಳಬೇಕು. ಅದರಲ್ಲಿ ಭಾರಿ ವಿಶೇಷವಾದ ಶ್ಲೋಕ ಅಂತ ಹೇಳ್ತಾರೆ. ಯಾಕೆ? ನಮಗೆ ಜ್ಞಾನ ಬರಬೇಕು. ಮಂದ ಬುದ್ಧಿಯನ್ನ ಕಳೆದು ಅವರ ತತ್ವಜ್ಞಾನವನ್ನ ತಿಳಿಯುವಂತಹ ಜ್ಞಾನ ನಮಗೆ ಬರಬೇಕು ಅಂದ್ರೆ ಆ ಲೌಕಿಕವಾದ ಮತ್ತು ಅಲೌಕಿಕವಾದ ಫಲವನ್ನ ನೀಡೋದರಲ್ಲಿ ಸಮರ್ಥರಾಗಿರುವಂಥವ್ರು jayatirtharu ಅಂತ ಅವರನ್ನ ಕರೀತಾರೆ. ದ್ವೈತ ಶಾಸ್ತ್ರಕ್ಕೆ ಜಯವನ್ನ ತಂದುಕೊಟ್ಟಿರುವಂತಹ ತೀರ್ಥರು, ಅಂಥವರು jayatirtharu. ಅದಕ್ಕೆ ಸ್ತೋತ್ರ ಮಾಡ್ತಾರೆ. ಜಯತೀರ್ಥರ ಮಹಿಮೆ ಅಪೂರ್ವವಾಗಿರುವಂಥದ್ದು. ವಾದಿಗಳನ್ನೆಲ್ಲ ಜಯಿಸಿ ಡಂಗುರ ಹೊಯ್ಸಿ ಭೇದಾರ್ಥ ಜ್ಞಾನ ಸತ್ಯವೆನಿಸಿ ಈ ಧರೆಯೋಳು ಹರಿಯೇ ಪರದೈವವೆಂದು ಸಾಧಿಸಿ ಮೆರೆದ ಉದ್ದಂಡನಾದ ಗುರು ತಿಲಕ ಜಯರಾಯರ ನೋಡಿರೋ ಸಜ್ಜನರೆಲ್ಲ ಜಯರಾಯರ ಪಾಡಿರೋ.
ಆಚಾರ್ಯರ ಒಂದು ಪರಂಪರೆಯಲ್ಲಿ ಬಂದಂತಹ ಟೀಕಾಕೃತ್ಪಾದರು ಅವರ ಕಾಲದಲ್ಲಿದ್ದಂತಹ ಎಲ್ಲ ಮತಗಳ ಹೆಸರನ್ನ ಹೇಳ್ತಾರೆ. ಯಾವ್ಯಾವ ಮತಗಳಿತ್ತು, ಯಾವ್ಯಾವ ಮತವನ್ನ ವಿಶೇಷವಾಗಿ ವಿಶ್ಲೇಷಣೆಯನ್ನ ಮಾಡಿ ಅಂತೆ ಸಿದ್ಧಸ್ತು ಸಿದ್ಧಾಂತಹ ಮಧ್ವಸ್ಯಾಗಮಗೆ ವಹಿ ಅಂತ ನಮಗೆ ತಿಳಿಸ್ಕೊಟ್ಟಂತಹ ವಿಶೇಷವಾದ ಗುರುಗಳು ನಮ್ಮ ಟೀಕಾಕೃತ್ಪಾದರು. ಶ್ರೀಮದಾಚಾರ್ಯರ ಗ್ರಂಥಗಳ ಮಹಾಮಹಿಮೆಯನ್ನ, ಅವರ ಶಾಸ್ತ್ರದ ವಿಸ್ತಾರವನ್ನ ಈ ಶ್ಲೋಕದಲ್ಲಿ ನಾವು ಕಾಣ್ತೀವಿ. ಅಸಾಧಾರಣವಾಗಿರುವಂತಹ ಅತ್ಯದ್ಭುತವಾದ ಕಾರ್ಯವನ್ನು ನಮಗೋಸ್ಕರ ಮಾಡಿಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಇದ್ದಂತಹ ಮತಗಳ ಹೆಸರನ್ನು ಹೇಳ್ತಾರೆ. ಆಭಾಸತ್ವಮಿಯಾಯ ತಾರ್ಕಿಕ ಮತಂ ಪ್ರಾಭಾಕರ ಪ್ರಕ್ರಿಯಾ ಶೋಭಾಂ ನೈವ ಭಭಾರಧೂರ ನಿಹಿತ ವೈಭಾಷಿಕಾದ್ಯುಕ್ತಯಃ ಶ್ರೀವಾರೇಣ ತತಶ್ಚ ಶಂಕರಮುಖ ಶೋಭಾಸ್ಕರೋ ಭಾಸ್ಕರಃ ಶ್ರೀಭಾಷ್ಯಂ ಜಯಯೋಗಿನಿ ಪ್ರವದತಿ ಸ್ವಾಭಾವಿಕ ಜನ್ಮತೋ. ಸಹಜಮತಿಗಳಾಗಿರುವಂಥವ್ರು ಟೀಕಾಕೃತ್ಪಾದರು. ಎತ್ತಾಗಿರುವಂತಹ ಸಂದರ್ಭದಲ್ಲಿ ಎಲ್ಲ ಶ್ರೀಮದಾಚಾರ್ಯರ ಗ್ರಂಥಗಳನ್ನ ಬೆನ್ನಿನ ಮೇಲೆ ಹೊರೋರು. ಅಲ್ಲಿಂದನೇ ಎಲ್ಲವನ್ನ ಆಚಾರ್ಯರ ಬಾಯಿಯಿಂದ ವಿಶೇಷವಾಗಿ ಶ್ರವಣವನ್ನ ಮಾಡಿದಂಥವ್ರು. ಅಷ್ಟೇ ಅಲ್ಲ, ಆಗಿನ ಕಾಲದಲ್ಲಿದ್ದಂತಹ ಎಲ್ಲ ದುರ್ಮತಗಳನ್ನ ಖಂಡನೆ ಮಾಡಿದಂಥವ್ರು. ತರ್ಕ, ಮೀಮಾಂಸಾ, ಬೌದ್ಧ, ಅದ್ವೈತ, ಭಾಸ್ಕರ ಮುಂತಾದ ಎಲ್ಲ ಮತಗಳ ಸಾರವನ್ನ ವಿಶ್ಲೇಷಣೆ ಮಾಡಿ, ವಿಮರ್ಶೆ ಮಾಡಿ ನ್ಯಾಯಸುಧಾ ಮೂರ್ತಿ ಅಂತ ಅನಿಸ್ಕೊಂಡ್ರು. ಆ ನ್ಯಾಯಸುಧೆಯಲ್ಲಿ ವಿಶ್ಲೇಷಣೆಯನ್ನ ಮಾಡಿ ಅವರ ಒಂದು ಭಾಷ್ಯದ ವ್ಯಕ್ತಿತ್ವವನ್ನು ನೋಡಬೇಕು ಅಂದ್ರೆ ಆ ಗ್ರಂಥಗಳ ಅಧ್ಯಯನವನ್ನು ಮಾಡಬೇಕು. ಅದರ ಗ್ರಂಥ ಅಧ್ಯಯನ ಮಾಡಿದಾಗ ಗೊತ್ತಾಗತ್ತೆ ಅದರ ಮಹತ್ವ ಏನು ಅಂತ. ಈ ಎಲ್ಲ ಗ್ರಂಥಗಳನ್ನು ಹೇಳಿದ್ರು. ಮುಂದೆ ಆಚಾರ್ಯರ ಗ್ರಂಥಗಳ ಅಧ್ಯಯನವನ್ನ ಮಾಡಬೇಕು. ನಿತ್ಯದಲ್ಲಿ ಆ ಭಗವಂತನ ಅನುಗ್ರಹ ನಿಮಗಾಗಬೇಕು ಅಂದ್ರೆ ತದ್ದಿತ ಬಸ್ ತದ್ದಿತ ಬಹ, ಅದರ ಮಹಿಮೆಯನ್ನ ಹೇಳ್ತಾರೆ. ಸತ್ಯಾಸ್ತ್ರಗಳನ್ನ ಓದಿದಂಥವರು ಯಾವಾಗಲೂ ಸಾಧಕರಾಗಿರ್ತಾರೆ. ಓದ್ಲಿಲ್ಲ ಅಂದ್ರೆ ಅವ್ರು ಸಾಧಕರಾಗೋದೇ ಇಲ್ಲ. ಅವುಗಳನ್ನ ಶ್ರದ್ಧೆಯಿಂದ ಪಠನ ಪಾರಾಯಣ ಮಾಡಬೇಕು, ಅಧ್ಯಯನ ಮಾಡಬೇಕು. ಅದರ ಮಹಿಮೆಯನ್ನು ತಿಳಿಸ್ತಾರೆ. ಬಂಧಾನ ಸರಸರ್ಥ ಶಬ್ದ ವಿಲಸತ್ ಬಂಧಾಕರಾಣಾಂ ಗಿರಾ ಬಿಂದಾನೋರ್ಕ ವಿವಾಜರಿ ಭವಜರಿ ಸಂದಾಗಿನಾಂ ತೇಜಸ ವೃಂದಾನೋ ಯಶಸಾ ದಿಶಃ ಕವಿಶಿರಾ ಸಂದಾರ್ಯವಾಣಿ ನಮೇ ಸಂಧಾನಂ ಸೈಜಯಿ ಪ್ರಸಿದ್ಧ ಹರಿಸಂ ಬಂದಾಗಮಸ್ಯ ಕ್ರಿಯಾತ್. ಸರಸಾರ್ಥ ಶಬ್ದ ವಿಲಸತ್ ಬಂದಾಕರಾಣಾಂ ಸರಸಾರ್ಥ ಶಬ್ದ.
ಅಂತ ಇಟ್ಟುಕೊಂಡ್ರೆ ಬೇಕಾದಷ್ಟು ಶಬ್ದಗಳ ರಾಶಿಯನ್ನ ಬಳಸಿ ಪ್ರತಿಬಂಧಕವಾಗದೇ ಇರೋ ರೀತಿಯಲ್ಲಿ ಅತ್ಯದ್ಭುತವಾದ ಟೀಕಾ ಟಿಪ್ಪಣಿಯನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಟೀಕಾಕೃತ್ಪಾದರ ಗ್ರಂಥ ರಚನಾ ಶೈಲಿ ಇದೆಯಲ್ಲ, ಅತ್ಯಂತ ಅಪರೂಪವಾಗಿರುವಂಥದ್ದು. ಅವರು ಆಯ್ದುಕೊಳ್ಳುವಂತಹ ಶಬ್ದಗಳಾಗಿರಬಹುದು, ಅರ್ಥ ಆಗಿರಬಹುದು, ಶಬ್ದ ರಾಶಿಗಳಾಗಿರಬಹುದು, ನ್ಯಾಯಸುಧಾ ಮುಂತಾದ ಅವರು ಬರೆದಿರುವಂತಹ ಗ್ರಂಥಗಳಲ್ಲಿ ಪ್ರವಹಿಸೋದನ್ನ ಕಾಣ್ತಾ ಇದ್ದೀವಿ. ಸೂರ್ಯನ ಕಾಂತಿ ಸಹಿತ ಅವರ ವ್ಯಕ್ತಿತ್ವದ ಮುಂದೆ ಸೋತ್ ಹೋಗಿರುವಂಥದ್ದು. ಅಂತಹ ಅಪೂರ್ವವಾಗಿರುವಂತಹ ವ್ಯಕ್ತಿತ್ವ. ಕವಿಗಳಿಗೆ ಕವಿ ಅಂತ ಅನಿಸ್ಕೊಂಡಿರುವಂಥವ್ರು, ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡಿದಂಥವ್ರು. ಆದರೆ ನಾವೇನಾಗಿದ್ದೀವಿ ಅಂದ್ರೆ ಲೌಕಿಕದಲ್ಲಿ ಮುಳುಗಿ ಮುಳುಗಿ ಹೋಗ್ತಾ ಇದ್ದೀವಿ. ಲೌಕಿಕದಲ್ಲೇ ಯಾವಾಗ್ಲೂ ಆಸಕ್ತಿ, ಪಾರಮಾರ್ಥಿಕವಾಗಿರುವಂತಹ ಭಗವಂತನಲ್ಲಿ ನಮ್ಮಲ್ಲಿ ಆಸಕ್ತಿನೇ ಇಲ್ಲ. ಅದನ್ನ ಈ ಶ್ಲೋಕದಲ್ಲಿ ಹೇಳ್ತಾರೆ. ಏನು ಅಂತ ಕೇಳಿದ್ರೆ, ವೃಂದಾನಃ ಮೇ ಪ್ರಸಿದ್ಧ ಹರಿಸಂಧ ಬಂದಾಗ ಮತ್ಸ್ಯಕ್ರಿಯಾ. ಈ ಬಂಧನದಲ್ಲಿ, ಸಂಸಾರದ ಬಂಧನದಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದೀವಿ. ಈ ಬಂಧನ ಬಿಡಬೇಕು ಅಂದ್ರೆ ಅದು ಆಚಾರ್ಯರ ಕೃಪಾ ಕಟಾಕ್ಷವೇ ಆಗಬೇಕು. ಆಚಾರ್ಯರ ಕೃಪಾ ಕಟಾಕ್ಷ ಇಲ್ಲ ಅಂದ್ರೆ ಈ ಬಂಧನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಜಯತೀರ್ಥರನ್ನ ಕೇಳ್ಕೊಂಡಿದ್ದಾರೆ, ನಿಮ್ಮ ಗ್ರಂಥಗಳ ಅಧ್ಯಯನವನ್ನ ಮಾಡಿಸಿ, ಮಧ್ವಾಚಾರ್ಯರ ಭಾವ ನಮಗೆ ತಿಳಿಯುವ ಹಾಗೆ ಮಾಡಿ, ಅದರಿಂದ ಈ ಸಂಸಾರ ಸಾಗರ ಬಿಡ್ಲಿಕ್ಕೆ ಸಾಧ್ಯ. ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ ಪ್ರಾತಃ ಸಂಕಲ್ಪದಲ್ಲಿ ಆಚಾರ್ಯರ ಮಹಿಮೆಯನ್ನ. ನಾವು ಅದನ್ನ ಯಾವಾಗಲೂ ಸ್ಮರಣೆ ಮಾಡಬೇಕು. ಪದವಾಕ್ಯ ಪ್ರಮಾಣಾಬ್ಧಿ, ವಿಶೇಷವಾಗಿ ಆ ಪದಗಳ ಪುಂಜವನ್ನೇ ಬಿಟ್ಟಿದ್ದಾರೆ ನಮ್ಮ ಟೀಕಾಕೃತ್ಪಾದರು. ಅದರ ಬಗ್ಗೆ ಹೇಳ್ತಾರೆ. ಇನ್ನು ಮುಂದೆ ಹೇಳ್ತಾರೆ ಜಯತೀರ್ಥರ ವಿಶಿಷ್ಟವಾದ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾರೆ. ಅದನ್ನ ನಾಳಿನ ದಿವಸ ತಿಳಿಯಕ್ಕೆ ಪ್ರಯತ್ನವನ್ನು ಮಾಡೋಣ.